ಚುನಾವಣೆಗೂ ಮುನ್ನ ಭಾರೀ ನಿರೀಕ್ಷೆ ಹುಟ್ಟುಹಾಕಿದ ಮಾಸಿಕ ಆದಾಯ ಖಾತ್ರಿ ಯೋಜನೆಯ ವಿವರಗಳನ್ನು ಕಾಂಗ್ರೆಸ್ ಬಹಿರಂಗಗೊಳಿಸಿದೆ. ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಯೋಜನೆಯ ರೂಪುರೇಷೆಗಳನ್ನು ಸ್ವತಃ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಬಿಡುಗಡೆ ಮಾಡಿದ್ದು ಹಲವರು ಹುಬ್ಬೇರಿಸಿದೆ. ಇದಕ್ಕೆ ಕಾರಣ ಅವರು ಹೇಳಿರುವ ಮೊತ್ತ. ರೈತರ ಖಾತೆಗೆ ವರ್ಷಕ್ಕೆ ಜುಜುಬಿ ಆರು ಸಾವಿರ ರೂಪಾಯಿಗಳನ್ನು ಬಿಡುಗಡೆ ಮಾಡುವ ನರೇಂದ್ರ ಮೋದಿ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆಗಿಂತ ಹನ್ನೆರಡು ಪಟ್ಟು ಹೆಚ್ಚಿನ ಮೊತ್ತವನ್ನು ಕಾಂಗ್ರೆಸ್ ಪ್ರಸ್ತಾಪಿಸಿದೆ. ಒಂದೊಮ್ಮೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ದೇಶದಲ್ಲಿ ಇರುವಂತಹ ಕಡುಬಡ ಕುಟುಂಬಗಳಿಗೆ ತಿಂಗಳಿಗೆ ಆರು ಸಾವಿರ ರೂಪಾಯಿಗಳ ಕನಿಷ್ಠ ಆದಾಯದ ಭದ್ರತೆ ನೀಡುವುದಾಗಿ ಅದು ಹೇಳಿದೆ. ತನ್ನ ಪಕ್ಷದ ಪ್ರಣಾಳಿಕೆಯ ಪ್ರಮುಖ ಅಂಶವನ್ನು ಬಹಿರಂಗಗೊಳಿಸಿರುವ ರಾಹುಲ್ ಗಾಂಧಿ, ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ದೇಶದ ಶೇಕಡಾ ಇಪ್ಪತ್ತರಷ್ಟು ಕಡುಬಡ ಕುಟುಂಬಗಳ ಖಾತೆಗೆ ವಾರ್ಷಿಕ ಎಪ್ಪತ್ತೆರಡು ಸಾವಿರ ರೂಪಾಯಿಗಳನ್ನ ಜಮೆ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಈ ತೀರ್ಮಾನವನ್ನು ಅವರು ಐತಿಹಾಸಿಕ ಕ್ರಮ ಎಂದು ಕರೆದಿದ್ದಾರೆ. ಇಪ್ಪತ್ತೊಂದನೇ ಶತಮಾನದಲ್ಲಿಯೇ ಭಾರತ ಬಡತನ ಇದೆ ಎಂಬುದನ್ನು ಕಾಂಗ್ರೆಸ್ನಿಂದ ಅರಗಿಸಿಕೊಳ್ಳಲಾಗುತ್ತಿಲ್ಲ. ಬಡತನ ವಿರುದ್ಧ ಅಂತಿಮ ಪ್ರಹಾರ ಆರಂಭಗೊಂಡಿದೆ ಎಂದು ಅವರು ತಮ್ಮ ತೀರ್ಮಾನಕ್ಕೆ ವ್ಯಾಖ್ಯಾನಿಸಿದ್ದಾರೆ. ದೇಶದ ಶೇಕಡಾ ಇಪ್ಪತ್ತರಷ್ಟು ಕಡುಬಡವರ ಖಾತೆಗೆ ನೇರವಾಗಿ ಹಣವನ್ನು ವರ್ಗಾವಣೆ ಮಾಡಲಾಗುವುದು ಎಂದು ಹೇಳಿರುವ ಇವರು, ಯೋಜನೆಯಿಂದ ಐದು ಕೋಟಿ ಕುಟುಂಬಗಳು ಅಥವಾ ದೇಶದ ಇಪ್ಪತ್ತೈದು ಕೋಟಿ ಜನರಿಗೆ ಉಪಯೋಗ ಆಗಲಿದೆ ಎಂಬ ಲೆಕ್ಕ ಮುಂದಿಟ್ಟಿದ್ದಾರೆ. ಯೋಜನೆಗೆ ನ್ಯೂನತಮ್ ಆಯ ಯೋಜನಾ ಅಥವಾ ಸಂಕ್ಷಿಪ್ತ ನ್ಯಾಯ ಯೋಜನೆ ಎಂದು ಹೆಸರಿಡಲಾಗಿದೆ. ಆರ್ಥಿಕವಾಗಿ ಈ ಯೋಜನೆ ಕಾರ್ಯಸಾಧುವಾಗಿದ್ದು, ಈ ನಾಲ್ಕು ನಾಲ್ಕರಿಂದ ಐದು ತಿಂಗಳು ನಾವು ಈ ಯೋಜನೆಯನ್ನ ಅಧ್ಯಯನ ನಡೆಸಿದ್ದೇವೆ. ನಾವು ನರೇಗಾಕ್ಕೆ ಬದ್ಧರಾಗಿದ್ದೆವು, ಅದರಂತೆ ನರೇಗಾ ಜಾರಿಗೊಳಿಸಿದ್ದೇವೆ. ಈಗ ನಾವು ಬಡವರಿಗೆ ನ್ಯಾಯ ಭರವಸೆ ನೀಡುತ್ತಿದ್ದೇವೆ ಎಂದು ರಾಹುಲ್ ಗಾಂಧಿ ತಿಳಿಸಿದ್ದಾರೆ. ಅವರು ಇದನ್ನು ಅತ್ಯಂತ ಶಕ್ತಿಯುತ ಮತ್ತು ಕ್ರಿಯಾತ್ಮಕ ಕಲ್ಪನೆಯ ಮೂಲಕ ಹುಟ್ಟಿಕೊಂಡಂತಹ ಉತ್ತಮ ಚಿಂತನೆಯ ಯೋಜನೆ ಎಂದು ಬಣ್ಣಿಸಿದ್ದಾರೆ. ಡಿಮಾನಿಟೈಸೇಷನ್ ಮತ್ತು ನಿರುದ್ಯೋಗ ಸಮಸ್ಯೆಯ ಕಾರಣಕ್ಕೆ ಕೇಂದ್ರ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾ ಬಂದಿರುವ ಕಾಂಗ್ರೆಸ್ ಇದೀಗ ನ್ಯಾಯ್ ಯೋಜನೆಯನ್ನ ತನ್ನ ಪ್ರಚಾರದ ಪ್ರಮುಖ ಅಜೆಂಡಾವಾಗಿ ಉಪಯೋಗಿಸಿಕೊಳ್ಳಲಿದೆ. ನ್ಯಾಯ ಮಾತ್ರವಲ್ಲದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಜೆಡಿಪಿಯ ಶೇಕಡಾ ಆರರಷ್ಟು ಮೊತ್ತವನ್ನು ಶಿಕ್ಷಣಕ್ಕೆ ಮೀಸಲಿಡಲಿದೆ. ಜೊತೆಗೆ ಸರ್ಕಾರಿ ಉದ್ಯೋಗದಲ್ಲಿ ಮಹಿಳೆಯರಿಗೆ ಶೇಕಡಾ ಮೂವತ್ಮೂರು ಪ್ರತಿಶತದಷ್ಟು ಮೀಸಲಾತಿ ನೀಡುವುದಾಗಿ ರಾಹುಲ್ ಗಾಂಧಿ ಭರವಸೆ ನೀಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.